Hi hello friends, welcome back to my channel. Friends, video ಪ್ರಾಚೀನ ಕವಿಗಳ ಒಂದು ಪರಿಚಯನ ನೋಡ್ತಾ ಹೋಗೋಣ. ಪ್ರಾಚೀನ ಕವಿಗಳು ಅಂತ ಹೇಳಿದಾಗ ಅಲ್ಲಿ ಕವಿರಾಜ ಮಾರ್ಗ ಕೃತಿಯ ಕರ್ತೃ ಆಗಿರ್ಬೋದು, ಅಥವಾ ಶಿವಕೋಟ್ಯಾಚಾರ್ಯರಾಗಿರ್ಬೋದು, ಅಥವಾ ನಾಗವರ್ಮ, ಈ ಥರ ಪಂಪ, ಪೊನ್ನ, ರನ್ನ, ಸೊ ಈ ಥರ ಕುಮಾರವ್ಯಾಸ ತುಂಬ ಜನ ಬರ್ತಾ ಹೋಗ್ತಾರೆ. ಸೊ ಅವರ ಒಂದು ಕಿರುಪರಿಚಯ ಅಥವಾ ಅವರ ಒಂದು ಕೃತಿಗಳು ಯಾವ್ದ್ಯಾವುದು, ಯಾವ ಒಂದು ಪ್ರಕಾರದಲ್ಲಿ ರಚನೆಯನ್ನು ಮಾಡಿರ್ತಕ್ಕಂಥ ಮತ್ತು ಅವರ ಒಂದು ಆಶ್ರಯದಾತರು ಯಾರು ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗೆ ಫಸ್ಟ್ಗೆ ಬರ್ತಕ್ಕಂಥದ್ದು ದುರ್ವಿನೀತ. ದುರ್ವಿನೀತ ಐನೂರ ಐವತ್ತು ಅಥವಾ ಐನೂರ ಅರವತ್ತ ಆರರ ಒಂದು ಆಸುಪಾಸಿನಲ್ಲಿ ಆ ಒಂದು ಅವಧಿಯಲ್ಲಿ ಕಂಡು ಬರ್ತಕ್ಕಂಥವ್ರು. ಇವರ ಒಂದು ಮತ ಜೈನ ಮತದಲ್ಲಿ ಬರ್ ಕಂಡು ಬರ್ತಾರೆ. ಸೊ ಇವರು ಕೃತಿಗಳು ಬಂದು ಬೃಹತ್ ಕತೆ ಮತ್ತು ಕಿರಾತಾರ್ಜುನೀಯ ಟೀಕೆ, ಶಬ್ದಾವತಾರ, ಒಡ್ಡಕತೆ. ಸೊ ಇಷ್ಟು ಬಂದು ಇವರ ಒಂದು ಕೃತಿಗಳು ಯಾವುದು? ಬೃಹತ್ ಕತೆ ಮತ್ತು ಕಿರುತಾರ್ಜ ಕಿರಾತಾರ್ಜುನೀಯ ಟೀಕೆ ಬಂದು ಹಂ ಸಂಸ್ಕೃತ ಕೃತಿ, ಶಬ್ದಾವತಾರ ಬಂದು ಕನ್ನಡ ಕೃತಿ, ಒಡ್ಡಕತೆ ಬಂದು ಕನ್ನಡ ಕೃತಿ. ಆದರೆ ಇಲ್ಲಿ ನಾವು ನೋಡ್ತಾ ಹೋದಾಗೆ ಕನ್ನಡದಲ್ಲಿ ನಾವು ಕೇಳ್ತಾ ಹೋಗ್ತೀವಿ, ಕನ್ನಡದ ಮೊಟ್ಟ ಮೊದಲ ಕೃತಿ ಯಾವುದು ಅಂತ ಹೇಳಿದ್ರೆ ಕವಿರಾಜ ಮಾರ್ಗ ಅಂತ ಹೇಳ್ತೀವಿ. ಆದರೆ ಬೃಹತ್ ಕತೆ, ಕಿರಾತಾರ್ಜುನ ಟೀಕೆ, ಶಬ್ದಾವತಾರ, ಒಡ್ಡಕತೆ ಇವೆಲ್ಲ ಸಹ ಕತೆಗಳು ಐನೂರ ಐವತ್ತು ಐನೂರ ಅರವತ್ತ ಆರರ ಆಸುಪಾಸಲ್ಲಿ ರಚನೆಯಾಗಿವೆ. ಆದರೂ ಸಹ ಅದು ನಾವು ಕೃತಿಗಳು ಅಥವಾ ಗ್ರ ಮೊದಲ ಗ್ರಂಥಗಳು ಅಂತ ನಾವು ತಗೊಳ್ಳೋದೇ ಇಲ್ಲ. ಓಕೆ, ಸೊ ಆದರೆ ಇವರ ಒಂದು ಕೃತಿಗಳನ್ನ ನೋಡ್ತಾ ಹೋದಾಗೆ ಬೃಹತ್ ಕತೆ, ಕಿರಾತಾರ್ಜುನ ಟೀಕೆ, ಶಬ್ದಾವತಾರ, ಒಡ್ಡಕತೆ ಬಂದು ದುರ್ವಿನೀತರ ರಚನೆ ಮಾಡಿರ್ತಕ್ಕಂಥ ಗ್ರಂಥಗಳಾಗಿರ್ತವೆ. ಆ್ಯಂಡ್ ನೆಕ್ಸ್ಟ್ ಬರ್ತಕ್ಕಂಥದ್ದು ಶ್ರೀ ವಿಜಯ ನೋಡಿ, ಎಂಟುನೂರ ಹದಿನೈದರಿಂದ ಎಂಟುನೂರ ಹದಿನೇಳರವರೆಗೆ ಕಂಡು ಬರ್ತಕ್ಕಂಥದ್ದು ಶ್ರೀ ವಿಜಯ. ಇವರು ಸಹ ಜೈನ ಮತದಲ್ಲಿ ಜನಿಸ್ತಕ್ಕಂಥವ್ರು. ಸೊ ಇವರ ಒಂದು ಪ್ರಮುಖ ಕೃತಿ ವೆರಿ ಇಂಪಾರ್ಟೆಂಟು ಕವಿರಾಜ ಮಾರ್ಗ. ಇದೊಂದು ಕನ್ನಡದ ಮೊಟ್ಟ ಮೊದಲ ಅಲಂಕಾರ ಗ್ರಂಥ ಅಂತ ಹೇಳ್ತೀವಿ, ಅಥವಾ ಕನ್ನಡದ ಮೊಟ್ಟ ಮೊದಲ ಲಕ್ಷಣ ಗ್ರಂಥ, ಕನ್ನಡದ ಮೊಟ್ಟ ಮೊದಲ ಗ್ರಂಥ ಅಂತಲೇ ಹೇಳಬಹುದು. ಕನ್ನಡದ ಮೊಟ್ಟ ಮೊದಲ ಗ್ರಂಥ ಅಥವಾ ಕನ್ನಡದ ಮೊಟ್ಟ ಮೊದಲ ಕೃತಿ, ಕನ್ನಡದ ಮೊಟ್ಟ ಮೊದಲ ಅಲಂಕಾರಿಕ ಗ್ರಂಥ ಅಥವಾ ಲಕ್ಷಣ ಗ್ರಂಥ, ಸೊ ಈ ಥರ ಎಲ್ಲ ನಾವು ಹೇಳ್ತಾ ಹೋಗ್ತೀವಿ. ಸೊ ಕನ್ನಡದ ಮೊಟ್ಟ ಮೊದಲ ಗ್ರಂಥ ಅಂತ ಹೇಳಿದರೆ ಕವಿರಾಜ ಮಾರ್ಗ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ಒಂದನೇ ಗುಣವರ್ಮ ಒಂಬೈನೂರ ಏಳರಿಂದ ಒಂಬೈನೂರ ಇಪ್ಪತ್ತರ ಒಂದು ಅವಧಿಯಲ್ಲಿ ಆ ಒಂದು ಟೈಮಲ್ಲಿ ಈ ಒಂದು ಹರಿವಂಶ ಮತ್ತು ಶೂದ್ರಕ ಅಂತಕ್ಕಂಥ ಕೃತಿಗಳನ್ನು ರಚನೆಯನ್ನು ಮಾಡ್ತಕ್ಕಂಥದ್ದು. ಸೊ ಅವರು ಸಹ ಜೈನ ಮತಕ್ಕೆ ಸೇರಿದವರಾಗಿರ್ತಾರೆ. ಈ ಒಂದು ಹರಿವಂಶ ಮತ್ತು ಶೂದ್ರಕ ಏನಿದೆ ಇವೆರಡೂ ಸಹ ಎರಡು ಕೃತಿಗಳು ಬಂದು ಒಂದನೇ ಗುಣವರ್ಮ ರಚನೆ ಮಾಡಿರ್ತಕ್ಕಂಥದ್ದು. ಇವೆರಡೂ ಸಹ ಚಂಪು ಕಾವ್ಯದಲ್ಲೇ ರಚನೆ ಆಗಿರ್ತಕ್ಕಂಥದ್ದು. ಹರಿವಂಶ ಮತ್ತು ಶೂದ್ರಕ ಎರಡೂ ಸಹ ಚಂಪು ಕಾವ್ಯ. ಆದರೆ ಮೊಟ್ಟ ಮೊದಲ ಚಂಪು ಕೃತಿ ಹರಿವಂಶ ಮತ್ತು ಶೂದ್ರಕ ಅಂತ ನಾವು ತಗೊಳ್ಳೋದಿಲ್ಲ. ಸೊ ಕನ್ನಡದ ಮೊಟ್ಟ ಮೊದಲ ಚಂಪು ಚಂಪು ಕಾವ್ಯ ಹರಿವಂಶ ಮತ್ತು ಶೂದ್ರಕ ಆದರೂ ಸಹ ಕನ್ನಡದ ಮೊಟ್ಟ ಮೊದಲ ಕಾವ್ಯ ಯಾವುದು ಅಂತ ಹೇಳಿದ್ರೆ ಆದಿಪುರಾಣ. ಪಂಪನ ಒಂದು ಆದಿಪುರಾಣನೇ ಕನ್ನಡದ ಮೊಟ್ಟ ಮೊದಲ ಕಾವ್ಯ ಅಂತ ಹೇಳ್ತೀವಿ. ಹರಿವಂಶ ಮತ್ತು ಶೂದ್ರಕನ ನಾವು ಕನ್ನಡದ ಮೊಟ್ಟ ಮೊದಲ ಕಾವ್ಯ ಅಂತ ತಗೊಳ್ಳೋದಿಲ್ಲ. ಇನ್ನು ನೆಕ್ಸ್ಟ್ ಬಂದು ಶಿವಕೋಟ್ಯಾಚಾರ್ಯರು ರಚನೆ ಮಾಡಿರ್ತಕ್ಕಂಥದ್ದು ಯಾವುದು? ವಡ್ಡಾರಾಧನೆ. ವೆರಿ ಇಂಪಾರ್ಟೆಂಟ್ ಅಲ್ವಾ? ಸೊ ಈ ಒಂದು ವಡ್ಡಾರಾಧನೆ ಏನಿದೆಯೋ ಇದನ್ನು ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ಅಂತ ಹೇಳ್ತೀವಿ. ಸೊ ಗದ್ಯ ಕತೆ, ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ. ಇದರ ರಚನೆಕಾರರು ಶಿವಕೋಟ್ಯಾಚಾರ್ಯರು. ಸೊ ಇವರು ಬಂದು ಜೈನ ಮತದವರೇ ಆಗಿರ್ತಾರೆ. ಇವರು ಯಾರ ಒಂದು ಆಶ್ರಯದಲ್ಲಿರ್ತಾರೆ ಅಂತ ಹೇಳಿದ್ರೆ ಚಾಲುಕ್ಯರ ಒಂದು ಆಶ್ರಯದಲ್ಲಿ ಕಂಡು ಬರ್ತಕ್ಕಂಥವ್ರು.
ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಪಂಪ. ಸೊ ಪಂಪ ಅಂತ ನಾವು ನೋಡ್ತಾ ಹೋದಾಗ ಅಲ್ಲಿ ಮೂರು ಜನ ಬರ್ತಾರೆ, ಪಂಪ, ಪೊನ್ನ, ರನ್ನ. ಸೊ ಅವರನ್ನು ನಾವು ಏನಂತ ಹೇಳ್ತೀವಿ? ರತ್ನಾತ್ರಯರು ಅಂತ ಹೇಳ್ತೀವಿ, ರತ್ನಾತ್ರಯರು. ಅದೇ ರೀತಿ ಪೊಂ ಪೊನ್ನ, ರನ್ನ, ಜನ್ನ ಮೂರು ಜನ ಕವಿ ಚಕ್ರವರ್ತಿಗಳು ಅಂತ ಹೇಳ್ತೀವಿ. ಆದರೆ ಪಂಪ, ಪೊನ್ನ, ರನ್ನನ ರತ್ನಾತ್ರಯರು ಅಂತ ಹೇಳ್ತೀವಿ. ಸೊ ಇಲ್ಲಿ ಪಂಪ ಮೊಟ್ಟ ಮೊದಲ ಬಾರಿಗೆ ಒಂಬೈನೂರ ನಲವತ್ತ ಒಂದರ ಒಂದು ಅವಧಿಯಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಇವರು ಸಹ ಜೈನ ಮತದವರೇ ಆಗಿರ್ತಾರೆ. ಇವರು ಚಾಲುಕ್ಯರ ಹರಿಕೇಸರಿ ಸಹ ತುಂಬ ಸಲ ಕೇಳಿದ್ದಾರೆ. ಈ ಒಂದು ಪಂಪ, ಪೊನ್ನ, ರನ್ನ, ಜನ್ನರ ಒಂದು ಆಶ್ರಯದಾತರನ್ನ ಕೇಳಿರ್ತಕ್ಕಂಥದ್ದು ಎಷ್ಟೊಂದು ಎಕ್ಸಾಮಲ್ಲಿ ರಿಪೀಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಅದು. ಚಾಲುಕ್ಯನ ಅರಿಕೇಸರಿಯ ಆಸ್ಥಾನದಲ್ಲಿ ಪಂಪ ಇರ್ತಕ್ಕಂಥದ್ದು. ಸೊ ಇವರ ಪ್ರಮುಖ ಕೃತಿಗಳಂತ ಹೇಳಿದ್ರೆ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಸೊ ಎರಡು ಸಹ ಚಂಪು ಕೃತಿಗಳೇ ಆಗಿರ್ತವೆ. ಆದರೆ ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ನಾವು ನೋಡ್ತಾ ಹೋದಾಗ ಏನು ಕೇಳ್ತಾರೆ ಅಂತ ಹೇಳಿದ್ರೆ, ಪಂಪ ಯಾರ ಒಂದು ಆಶ್ರಯದಲ್ಲಿರ್ತಾರೆ ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಇನ್ನೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ಕನ್ನಡದ ಮೊಟ್ಟ ಮೊದಲ ಕಾವ್ಯ ಯಾವುದು? ಕನ್ನಡದ ಮೊಟ್ಟ ಮೊದಲ ಕಾವ್ಯ ಯಾವುದು ಅಂತ ಹೇಳಿದ್ರೆ ಆದಿಪುರಾಣ ಆಗಿರುತ್ತೆ. ಓಕೆ, ಸೊ ಆದಿಪುರಾಣ ಬಂದು ಕನ್ನಡದ ಮೊಟ್ಟ ಮೊದಲ ಒಂದು ಕಾವ್ಯ ಆಗಿರ್ತಕ್ಕಂಥದ್ದು. ಕನ್ನಡದ ಮೊಟ್ಟ ಮೊದಲ ಕೃತಿ ಯಾವುದು ಅಂತ ಹೇಳಿದ್ರೆ ಕವಿರಾಜ ಮಾರ್ಗ. ಆ್ಯಂಡ್ ಕಾವ್ಯ ಯಾವುದು ಅಂತ ಕೇಳಿದ್ರೆ ಆದಿಪುರಾಣ. ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ಯಾವುದು ಅಂತ ಹೇಳಿದ್ರೆ ಶಿವಕೋಟ್ಯಾಚಾರ್ಯರು ಬರೆದಿರ್ತಕ್ಕಂಥ ಒಡ್ಡಾರಾಧನೆ ಒಂದು ಗದ್ಯ ಕೃತಿ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಪೊನ್ನ, ಒಂಬೈನೂರ ಐವತ್ತರ ಒಂದು ಅವಧಿಯಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಇಲ್ಲಿ ಆಲ್ಮೋಸ್ಟು ಪಂಪ, ಪೊನ್ನ, ರನ್ನ, ಜನ ಇವರೆಲ್ಲ ಬರ್ತಕ್ಕಂಥದ್ದು ಜೈನರಲ್ಲಿ ಬರ್ತಕ್ಕಂಥದ್ದು. ಸೊ ಇವರು ಯಾರ ಒಂದು ಆಸ್ಥಾನದಲ್ಲಿ ಇರ್ತಾರೆ ಅಂತ ಹೇಳಿದ್ರೆ ರಾಷ್ಟ್ರಕೂಟರ ಮೂರನೇ ಕೃಷ್ಣನ ಒಂದು ಆಸ್ಥಾನದಲ್ಲಿ ಇರ್ತಕ್ಕಂಥದ್ದು ಪೊನ್ನ. ಇವರ ಪ್ರಮುಖ ಕೃತಿ ಅಂತ ಹೇಳಿದ್ರೆ ಶಾಂತಿ ಪುರಾಣ ಮತ್ತು ಭುವನೈಕ್ಯ ರಾಮಾಭ್ಯುದಯ. ಸೊ ಇವೆರಡೂ ಸಹ ಬಂದು ಶಾಂತಿ ಪುರಾಣ ಬಂದು ಚಂಪು ಕಾವ್ಯ ಆಗಿರುತ್ತೆ, ಭುವನೈಕ್ಯ ರಾಮಾಭ್ಯುದಯ ಸಹ ಇದು ಸಹ ಚಂಪು ಕಾವ್ಯ ಆಗಿರುತ್ತೆ. ಆದರೆ ಇನ್ನೂ ಒಂದು ಒಂದು ಇವರ ಒಂದು ಕೃತಿ ಅಂತ ಹೇಳಿದ್ರೆ ಜಿನಾಕ್ಷರ ಮಾಲೆ, ಜಿನಾಕ್ಷರ ಮಾಲೆ. ಸೊ ಇದು ಜಿನಾಕ್ಷರ ಮಾಲೆಯಿಂದ ಇದು ಬಂದು ಕಂದ ಪದ್ಯ ಆಗಿರುತ್ತೆ. ಸೊ ಕಂದ ಪದ್ಯದಲ್ಲಿ ರಚನೆ ಮಾಡಿರ್ತಕ್ಕಂಥದ್ದು ಜಿನಾಕ್ಷರ ಮಾಲೆ ಪೊನ್ನರ ಒಂದು ಕೃತಿಯಾಗಿರುತ್ತೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಚಾವುಂಡರಾಯ. ಮೇಯ್ನಾಗಿ ನಾವು ಚಾವುಂಡರಾಯ ನೋಡ್ತಾ ಹೋದಾಗ ಚಾವುಂಡರಾಯ ಪುರಾಣ ಅಂತಕ್ಕಂಥದ್ದು ಮೇಯ್ನಾಗಿ ಕಂಡು ಬರ್ತಕ್ಕಂಥದ್ದು. ಇಲ್ಲಿ ಚಾವುಂಡರಾಯ ಪುರಾಣ ರಚನೆ ಮಾಡಿರ್ತಕ್ಕಂಥ ಇನ್ನೊಂದು ಕೃತಿ ಅಂತ ಹೇಳಿದ್ರೆ ತ್ರಿಷಷ್ಠಿ ಲಕ್ಷ್ಮಣ ಮಹಾಪುರುಷ ಅಂತಕ್ಕಂಥದ್ದು ಎರಡು ಕೃತಿಗಳನ್ನು ರಚನೆ ಮಾಡ್ತಾರೆ. ಸೊ ಇದು ಬಂದು ಗದ್ಯ ಗ್ರಂಥಗಳು ಸಹ ಆಗಿರ್ತವೆ. ಇವರ ಒಂದು ಆಶ್ರಯ ಅಂತ ಹೇಳಿದ್ರೆ ಗಂಗಾ ರಾಜ ಮಾಚ ಗಂಗಾ ರಾಮಾಚ ಮಲ್ಲ ಅಂತಕ್ಕಂಥವ್ರು ರಾಜರ ಒಂದು ಆಶ್ರಯದಲ್ಲಿ ಆಶ್ರಯವನ್ನು ಪಡ್ಕೊಳ್ತಾರೆ. ಇನ್ನು ನೆಕ್ಸ್ಟ್ ಬಂದು ಸಾರಿ ಇದು ಎರಡನೇ ನಾಗವರ್ಮ ಅಲ್ಲ, ಒಂದನೇ ನಾಗವರ್ಮ, ಎರಡನೇ ನಾಗವರ್ಮ ನಂತರ ಬರ್ತಕ್ಕಂಥದ್ದು ಒಂದನೇ ನಾಗವರ್ಮ ಒಂಬೈನೂರ ತೊಂಬತ್ತರಲ್ಲಿ ಕಂಡು ಬರ್ತಕ್ಕಂಥ ಇವರು ಸಹ ಬ್ರಾಹ್ಮಣಕ್ಕೆ ಸಂಬಂಧಪಟ್ಟಂಥವರಾಗಿರ್ತಾರೆ. ರಕ್ಕಸ ಗಂಗಾ ಅಂತಕ್ಕಂಥ ಒಂದು ಇದರಲ್ಲಿ ಆಶ್ರಯವನ್ನು ಪಡ್ಕೊಳ್ತಾ ಇರ್ತಾರೆ. ಸೊ ಮೇಯ್ನ್ ಇರೋದು ಅಂದರೆ ಛಂದೋಬುಧಿ. ಏನು ಈ ಒಂದು ಛಂದೋಬುಧಿ ಬಂದಿದ್ದು ಕನ್ನಡದ ಮೊಟ್ಟ ಮೊದಲ ಛಂದೋ ಗ್ರಂಥ ಆಗಿರುತ್ತೆ.
ಛಂದೋ ಗ್ರಂಥ ಕನ್ನಡದ ಮೊಟ್ಟ ಮೊದಲ ಛಂದೋ ಗ್ರಂಥ ಯಾವುದು ಅಂತ ಹೇಳಿದ್ರೆ ನಾವು ಒಂದನೇ ನಾಗವರ್ಮ ರಚನೆ ಮಾಡಿರ್ತಕ್ಕಂಥ ಛಂದೋಬುಧಿ. ಓಕೆ, ಸೊ ಇದು ಬಂದು ಒಂದು ಛಂದೋ ಗ್ರಂಥ, ಕನ್ನಡದ ಮೊಟ್ಟ ಮೊದಲ ಛಂದೋ ಗ್ರಂಥ ಛಂದಸ್ಸಿನಲ್ಲಿ ರಚನೆ ಮಾಡಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬಂದು ರನ್ನನ ಕೃತಿಗಳಂತ ಹೇಳಿದಾಗ ಸಾಹಸ ಭೀಮ ವಿಜಯ ಸೋದನ ಗದಾಯುದ್ಧ ಅಂತ ಹೇಳ್ತೀವಿ, ಪರಶುರಾಮ ಚರಿತೆ, ಲಲಿತ ಪುರಾಣ, ಚಕ್ರೇಶ್ವರ ಚರಿತೆ, ರನ್ನಕಂದ ಇವೆಲ್ಲ ರನ್ನನ ಒಂದು ಕೃತಿಗಳಂತ ಹೇಳ್ಬಹುದು. ಇವರ ಮೇಯ್ನಾಗಿ ಬರ್ತಕ್ಕಂಥದ್ದು ತೈಲಪ ಇರುವ ಬಡಂಗನ ಸತ್ಯಾಶ್ರಯ ಅಂತಕ್ಕಂಥ ಒಂದು ಇದರಲ್ಲಿ ಆಶ್ರಯವನ್ನು ಪಡ್ಕೊಳ್ತಾರೆ. ಇವರ ಮೇಯ್ನ್ ಕೃತಿ ಸಾಹಸ ಭೀಮ ವಿಜಯ ಮತ್ತು ಪರಶುರಾಮ ಚರಿತೆ, ಇದು ಇವೆರಡು ಬಂದು ಚಂಪು ಕೃತಿಗಳಲ್ಲಿ ರಚನೆ ಆಗ್ತಕ್ಕಂಥದ್ದು. ರನ್ನ ಕಂದ ಬಂದು ಕಂದ ಪದ್ಯದಲ್ಲಿ ರಚನೆಯನ್ನು ಮಾಡ್ತಕ್ಕಂಥದ್ದು. ಇನ್ನು ನೆಕ್ಸ್ಟು ದುರ್ಗಸಿಂಹ, ವೆರಿ ಇಂಪಾರ್ಟೆಂಟ್. ದುರ್ಗಸಿಂಹನ ಪಂಚತಂತ್ರ ತುಂಬ ಇಂಪಾರ್ಟೆಂಟ್ ಅಲ್ವಾ. ಸೊ ಪಂಚತಂತ್ರ, ದುರ್ಗಸಿಂಹನ ಒಂದು ಪಂಚತಂತ್ರ ಇದು ಬಂದು ಲೋಕೋಪಕಾರಿ ಬಂದು ಕಂದ ಪದ್ಯದಲ್ಲಿರ್ತಕ್ಕಂಥದ್ದು. ಪಂಚತಂತ್ರ ಬಂದು ವೃತ್ತ ಮತ್ತು ಚಂಪು ಕೃತಿ ಅಂತ ಹೇಳಿದ್ದಾರೆ. ಇಲ್ಲಿ ಜಗದೇಕ ಮಲ್ಲರವರ ಒಂದು ಆಶ್ರಯದಲ್ಲಿ ಬರ್ತಾರೆ ಇವರು. ಸಾವಿರದ ಇಪ್ಪತ್ತರ ಒಂದು ಆಸುಪಾಸಿನಲ್ಲಿ ಕಂಡು ಬರ್ತಕ್ಕಂಥದ್ದು ಇವರು. ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾರಂತ ನೋಡ್ತಾ ಹೋದಾಗ ಶಾಂತಿನಾಥ. ಸೊ ಸಾವಿರದ ಎಪ್ಪತ್ತರ ಒಂದು ಆಸುಪಾಸಿನಲ್ಲಿ ಬರ್ತಕ್ಕಂಥ ಇವರು ಸಹ ಜೈನ ಮತದವರಾಗಿರ್ತಾರೆ. ಭುವನೈಕ್ಯ ಮಲ್ಲರವರ ಒಂದು ಆಶ್ರಯದಲ್ಲಿ ಇರ್ತಕ್ಕಂಥದ್ದು Shantinatha. So Sukumara Charita very important, ಇದು ಸಹ ಚಂಪು ಕೃತಿಯಾಗಿರುತ್ತೆ. ಸುಕುಮಾರ ಚರಿತ ಅಂತಕ್ಕಂಥ ಒಂದು ಕೃತಿಯನ್ನು ಶಾಂತಿನಾಥರವರು ರಚನೆಯನ್ನು ಮಾಡ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬಂದು ನಾಗವರ್ಮಾಚಾರ್ಯ ಸಾವಿರದ ಎಪ್ಪತ್ತರಲ್ಲಿ ಬರ್ತಕ್ಕಂಥದ್ದು, ಬ್ರಾಹ್ಮಣ ಒಂದು ಜಾತಿಗೆ ಸೇರ್ತಕ್ಕಂಥದ್ದು ಅಥವಾ ಬ್ರಾಹ್ಮಣರ ಒಂದು ಮತಕ್ಕೆ ಸೇರ್ತಕ್ಕಂಥದ್ದಾಗಿರುತ್ತೆ. ಇವರು ಸಹ ಭುವನೈಕ್ಯ ಮಲ್ಲ ಅಂತಕ್ಕಂಥ ಒಬ್ಬರು ಆಶ್ರಯದಲ್ಲಿ ಆಶ್ರಯವನ್ನು ತಗೊಳ್ತಾ ಇರ್ತಾರೆ. ಇವರ ಮೇನ್ ಚಂದ್ರ ಚೂಡಾಮಣಿ ಶತಕ. ಸೊ ನೋಡಿ, ಶತಕ ಅಂತಕ್ಕಂಥ ಕೆಲವೊಂದು ಏನಿದೆಯೋ ಇವೆಲ್ಲ ವೃತ್ತದಲ್ಲಿ ಕಂಡು ಬರ್ತಕ್ಕಂಥದ್ದು. ಓಕೆ, ಸೊ ಅದೊಂದನ್ನು ಐಡೆಂಟಿಫೈ ಮಾಡ್ಕೊಳ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟ್ ಬಂದು ನಾಗಚಂದ್ರ. ಸೊ ಅಭಿನವ ಪಂಪ ಅಂತ ಮೇಯ್ನಾಗಿ ನಾವು ಅವ್ರನ್ನ ಬಿರುದನ್ನು ಕೊಟ್ಟಿದ್ದಾರೆ, ಅಭಿನವ ಪಂಪ ನಾಗಚಂದ್ರ. ಸೊ ಸಾವಿರದ ನೂರ ಎಪ್ಪತ್ತರ ಒಂದು ಆಸುಪಾಸಿನಲ್ಲಿ ಬರ್ತಕ್ಕಂಥದ್ದು ಅಥವಾ ನೂರು ನೂರ ಎಪ್ಪತ್ತು ಆ ಒಂದು ಇದರಲ್ಲಿ ಬರ್ತಕ್ಕಂಥದ್ದು. ಸೊ ಇವರು ಸಹ ಜೈನ ಮತಕ್ಕೆ ಸೇರಿರ್ತಾರಾಗಿರ್ತಾರೆ. ಹೊಯ್ಸಳರ ಒಂದನೇ ಬಲ್ಲಾಳ, ವೆರಿ ಇಂಪಾರ್ಟೆಂಟು. ಹೊಯ್ಸಳರ ಒಂದನೇ ಬಲ್ಲಾಳರವರ ಆಶ್ರಯದಲ್ಲಿ ನಾಗಚಂದ್ರ ಇರ್ತಕ್ಕಂಥದ್ದು. ಸೊ ಇವರ ಮೇಯ್ನ್ ಕೃತಿ ಅಂತಂದರೆ ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ, ಎರಡು ಕೃತಿಗಳು ಕಂಡು ಬರ್ತಕ್ಕಂಥದ್ದು. ಮಲ್ಲಿನಾಥ ಪುರಾಣ ಬಂದು ಚಂಪು ಕಾವ್ಯ ಆಗಿರುತ್ತೆ. ಚ ರಾಮಚಂದ್ರ ಚರಿತ ಪುರಾಣ ಸಹ ಇದು ಸಹ ಎರಡು ಸಹ ಚಂಪು ಕಾವ್ಯನೇ. ಸೊ ರಾಮಚಂದ್ರ ಚರಿತ ಪುರಾಣ ಏನಿದೆ ಇದನ್ನು ಪಂಪ ರಾಮಾಯಣ ಅಂತಕ್ಕಂಥ ಇನ್ನೊಂದು ಹೆಸರಿಂದನೂ ಸಹ ಕರೀತಾರೆ, ಪಂಪ ರಾಮಾಯಣ. ಸೊ ಕೇಳ್ಬೋದು ಇಲ್ಲಿ ಪಂಪ ರಾಮಾಯಣ ಬರೆದವ್ರು ಯಾರು ಅಂತ ಕೇಳ್ಬೋದು. ಸೊ ಪಂಪ ರಾಮಾಯಣ ಮತ್ತು ರಾಮಚಂದ್ರ ಚರಿತ ಪುರಾಣ ಎರಡು ಒಂದೇ ಕೃತಿ, ಅದಕ್ಕಿರ್ತಕ್ಕಂಥ ಎರಡು ಹೆಸರುಗಳು. ಅದನ್ನು ರಚನೆ ಮಾಡಿರ್ತಕ್ಕಂಥದ್ದು ನಾಗಚಂದ್ರ.
ಇನ್ನು ನೆಕ್ಸ್ಟ್ ಬಂದು ನಯಸೇನ. ಸೊ ಇವರು ಮೇಯ್ನಾಗಿ ನಾವು ನೋಡ್ತಾ ಹೋದಾಗೆ ನಯಸೇನ ಬಂದು ಧರ್ಮಾಮೃತ, ಧರ್ಮಾಮೃತ ನಯಸೇನ ಕರ್ತೃ ಬಂದು ಧರ್ಮ ಸಾರಿ ಧರ್ಮಾಮೃತ ಕರ್ತೃ ಬಂದು ನಯಸೇನ ಆಗಿರ್ತಾರೆ. ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು ಸಹ ನೋಡ್ಕೊಳ್ತಾ ಹೋಗಿ. ಇದು ಸಹ ಚಂಪು ಕೃತಿಯಲ್ಲಿ ಬರ್ತಕ್ಕಂಥದ್ದು, ಚಂಪು ಅಥವಾ ಗದ್ಯ ಪ್ರಕಾರ ಅಂತ ಹೇಳಬಹುದಾಗಿರುತ್ತೆ. ಇನ್ನು next very important Nemichandra. So ನೇಮಿಚಂದ್ರನು ಸಹ ಯಾ ಏನಂತ ಹೇಳಿದರೆ ಇವರು ಬಂದು ತೀರ್ಥಂಕರಲ್ಲಿ ಒಬ್ಬರು. ಏನು ಜೈನ ತೀರ್ಥಂಕರು ಇರ್ತಾರೋ ಸೊ ಅದರ ನೇಮಿನಾಥ ಬಂದು ಇಪ್ಪತ್ತ ಎರಡನೇ ತೀರ್ಥಂಕ ಆಗಿರ್ತಾರೆ. ಸೊ ಇವರು ಸಹ ತಮ್ಮ ಒಂದು ನೇಮಿನಾಥ ಪುರಾಣವನ್ನು ರಚನೆಯನ್ನು ಮಾಡ್ತಕ್ಕಂಥದ್ದು. ಇದು ಚಂಪು ಕೃತಿಯಲ್ಲಿ ಇರ್ತಕ್ಕಂಥದ್ದು. ಇವರಿಗೆ ಇರ್ತಕ್ಕಂಥ ಒಂದು ಬಿರುದುಗಳಂತ ಹೇಳಿದ್ರೆ ಭಾರತ ಚಿತ್ರಚೋರ, ಸಾಹಿತ್ಯ ವಿದ್ಯಾಧರ, ಚತುರ್ಭಾಷ ಚಕ್ರವರ್ತಿ ಕೇಳ್ತಾರೆ, ಕವಿರಾಜ ಕುಂಜರ ವೆರಿ ಇಂಪಾರ್ಟೆಂಟು, ಸುಕರಕ ವಿಷಯ ವಿಷಯಕರ, ಮತ್ತು ಕವಿರಾಜ ರಾಚಮಲ್ಲ ವೆರಿ ವೆರಿ ಇಂಪಾರ್ಟೆಂಟು, ಕವಿಧವಳ, ಇದೆಲ್ಲ ಬಂದು ನೇಮಿಚಂದ್ರನಿಗೆ ಇರ್ತಕ್ಕಂಥ ಬಿರುದುಗಳು. ಆ್ಯಂಡ್ ಇವರು ಯಾವರ ಒಂದು ಆಶ್ರಯದಲ್ಲಿದ್ರು ಅಂತ ಹೇಳಿದ್ರೆ ಲಕ್ಷ್ಮಣ ರಾಜರ ಒಂದು ಆಶ್ರಯದಲ್ಲಿ ಕಂಡು ಬರ್ತಾರೆ ಅಂತಕ್ಕಂಥ ಕೆಲವೊಂದು ಉಲ್ಲೇಖಗಳು ಇದೆಯಂತೆ. ಇನ್ನು ನೆಕ್ಸ್ಟ್ ಬಂದು ನಾಗವರ್ಮ ಎರಡು. ಸೊ ಇವರು ಸಹ ನಾಗವರ್ಮ ಎರಡು ಜೈನ ಮತದಲ್ಲಿ ಕಂಡು ಬರ್ತಕ್ಕಂಥದ್ದು. ಸುಮಾರು ಸಾವಿರದ ನೂರ ಐವತ್ತರ ಒಂದು ಅವಧಿಯಲ್ಲಿ ಕಂಡು ಬರ್ತಾರೆ. ಸೊ ಚಾಲುಕ್ಯರ ಜಗದೇಕ ಮಲ್ಲ ಅವರ ಒಂದು ಆಶ್ರಯವನ್ನು ಪಡ್ಕೊಳ್ತಕ್ಕಂಥದ್ದು. ಇವರ ಪ್ರಮುಖ ಕೃತಿಗಳಂತ ಹೇಳಿದ್ರೆ ಕರ್ನಾಟಕ ಭಾಷಾಭೂಷಣ ವೆರಿ ಇಂಪಾರ್ಟೆಂಟು, ಕಾವ್ಯಾವಲೋಕನ ಮತ್ತು ಅಭಿಧಾನ ವಸ್ತುಕೋಶ, ನೆಕ್ಸ್ಟ್ ವರ್ಧಮಾನ ಪುರಾಣ ಅಂತಕ್ಕಂಥ ನಾಲ್ಕು ಕೃತಿಗಳನ್ನು ರಚನೆ ಮಾಡ್ತಾರೆ. ನೆಕ್ಸ್ಟ್ ನೋಡಿ ಇಲ್ಲಿ ನೋಡ್ತಾ ಹೋದಾಗ ಇಲ್ಲಿ ಭಾಷಾಭೂಷಣ ಏನಿದೆಯೋ ಇದು ಬಂದು ಚಂಪು ಸೂತ್ರ ಅಂತ ಹೇಳ್ತಾರೆ, ಚಂಪು ಸೂತ್ರ. ಆ್ಯಂಡ್ ನೆಕ್ಸ್ಟ್ ಕಾವ್ಯಾವಲೋಕನ ಬಂದು ಕಂದ ಪದ್ಯ ಆಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಅಭಿಧಾನ ವಸ್ತುಕೋಶ ಏನಿದೆಯೋ ಇದು ಬಂದು ಸಹ ಕಂದ ಅವರು ಕಂದ ಪದ್ಯನೇ ಆಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ವರ್ಧಮಾನ ಪುರಾಣ ಇದೆಯಲ್ಲ, ಸೊ ಇದು ಬಂದು ಚಂಪು ಕೃತಿಯಾಗಿರುತ್ತೆ. ಸೊ ನೋಡಿ ಇಲ್ಲಿ ಕರ್ನಾಟಕ ಭಾಷಾಭೂಷಣ, ಸೊ ಇದು ಬಂದು ಸೂತ್ರ ಅಂತ ಹೇಳ್ತಾರೆ, ಸೂತ್ರಗಳು ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕಾವ್ಯಾವಲೋಕನ ಬಂದು ಮತ್ತೆ ಅಭಿಧಾನ ವಸ್ತುಕೋಶ ಇವೆರಡು ಕಂದ ಪದ್ಯದಲ್ಲಿ ಬರ್ತಕ್ಕಂಥದ್ದು. ವರ್ಧಮಾನ ಪುರಾಣ ಬಂದು ಒಂದು ಚಂಪು ಕೃತಿಯಾಗಿರುತ್ತೆ. ಈ ನಾಲ್ಕು ಬಂದು ನಾಗವರ್ಮ ಎರಡರ ಕೃತಿಗಳು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಬಸವೇಶ್ವರರು. ಸೊ ಬಸವೇಶ್ವರ ನಿಮ್ಗೆ ಗೊತ್ತೇ ಇದೆ, ಕೂಡಲ ಸಂಗಮ ದೇವರ ಒಂದು ಇದು ಅಂಕಿತನಾಮ ಅಂತ ಹೇಳ್ಬಹುದು. ಸೊ ಸಾವಿರದ ನೂರ ಐವತ್ತರ ಒಂದು ಆಸುಪಾಸಿನಲ್ಲಿ ಕಂಡು ಬರ್ತಕ್ಕಂಥದ್ದು. ಇವರು ಮೇಯ್ನಾಗಿ ವೀರಶೈವ ಅದರಲ್ಲಿ ಬ ಕಂಡು ಬರ್ತಾರೆ. ಸೊ ಹೇಗೆ ಜೈನ ಬ್ರಾಹ್ಮಣ ಅಂತ ಹೇಳ್ತೀವಿ ಅದೇ ರೀತಿ ಬಸವೇಶ್ವರರು ವೀರಶೈವರ ಒಂದು ಮತ ಜಾತಿಗಳಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಇವರು ಯಾರ ಒಂದು ಆಸ್ಥಾನ ಅಂತ ಕೇಳಿ ಕಳಚೂರಿ ಬಿಜ್ಜಳನ ಆಸ್ಥಾನದಲ್ಲಿ ಕಂಡು ಬರ್ತಕ್ಕಂಥ ವೆರಿ ಇಂಪಾರ್ಟೆಂಟು. ಕಳಚೂರಿ ಬಿಜ್ಜಳನ ಆಸ್ಥಾನದಲ್ಲಿ ಇವ ಬಸವೇಶ್ವರರು ಕಂಡು ಬರ್ತಕ್ಕಂಥದ್ದು. ಇವರ ಪ್ರಮುಖ ಕೃತಿ ಅಥವಾ ಇದು ಅಂತ ಹೇಳಿದ್ರೆ ವಚನಗಳು, ಮಂತ್ರಗೋಪ್ಯ, ಕಾಲಜ್ಞಾನ ವಚನ ಅಂತಕ್ಕಂಥದ್ದು. ಸೊ ನೋಡಿ ಇಲ್ಲಿ ಬಸವೇಶ್ವರ ಮೇಯ್ನಾಗಿ ಬರ್ತಕ್ಕಂಥದ್ದು ವಚನ ವಚನಕಾರರಲ್ಲಿ ಬರ್ತಕ್ಕಂಥದ್ದು ಬಸವೇಶ್ವರ. ಸೊ ಹಾಗಾಗಿ ಅವರು ವಚನಗಳನ್ನು ಬರದೇ ಬರೆದಿರ್ತಾರೆ. ಸೊ ಅದರ ಜೊತೆಗೆ ಮಂತ್ರಗೋಪ್ಯ, ಕಾಲಜ್ಞಾನ ವಚನ ಅಂತಕ್ಕಂಥ ಕೃತಿಗಳನ್ನು ಸಹ ಅವರು ರಚನೆಯನ್ನು ಮಾಡ್ತಕ್ಕಂಥ. ಸೊ ಇಲ್ಲಿ ವಚನಗಳು ಬಂದು ವಚನ ಆಗಿರುತ್ತೆ, ಮಂತ್ರಗೋಪ್ಯ ಮತ್ತು ಕಾಲಜ್ಞಾನ ವಚನ ಬಂದು ಗದ್ಯ ಕೃತಿಯಲ್ಲಿ ಬರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ ಚೆನ್ನಬಸವ. ಸೊ ಚೆನ್ನಬಸವ ನೋಡಿ, ಇಲ್ಲಿ ಬಸವೇಶ್ವರ ಬಂದು ಕೂಡಲ ಸಂಗಮ ದೇವ, ಚೆನ್ನಬಸವ ಬಂದು ಕೂಡಲ ಸಂಗಯ್ಯ ಅಂತಕ್ಕಂಥದ್ದು. ಸಾವಿರದ ನೂರ ಐವತ್ತರ ಒಂದು ಆಸುಪಾಸಿನಲ್ಲಿ ಬರ್ತಕ್ಕಂಥವ್ರು ಇವರು. ವೀರಶೈವ. ಸೊ ಇವರು ಸಹ ವೀರಶೈವ ಜಾತಿಯ ಮತಗಳಲ್ಲಿ ಬರ್ತಕ್ಕಂಥದ್ದು. ಸೊ ವಚನಗಳು ಮತ್ತು ಕರ್ಣ ಹಸುಗೆ ಮಿಶ್ರಾರ್ಪಣ ಅಂತಕ್ಕಂಥ ಕೃತಿಗಳ ಅಥವಾ ರಚನೆಗಳ ವಚನಗಳನ್ನು ರಚನೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಅಕ್ಕ ಮಹಾದೇವಿ. ಸೊ ಅಕ್ಕ ಮಹಾದೇವಿ ಮೊದಲ ಕ ಕನ್ನಡದ ಮೊದಲ ಕವಯಿತ್ರಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಇನ್ನೊಬ್ರು ಬರ್ತಾರೆ, ಯಾರಂತ ಹೇಳಿದ್ರೆ ಕಂತಿ ಅಂತಕ್ಕಂಥವ್ರು ಬರ್ತಾರೆ. ಕಂತಿ ಕಂತಿ ಬರ್ತಕ್ಕಂಥದ್ದು ಸಾವಿರದ ನೂರರ ಇದರಲ್ಲಿ ಬರ್ತಕ್ಕಂಥದ್ದು. ಸೊ ಇವರು ಏನಂತ ಹೇಳಿದ್ರೆ ಇವರು ಹೊಯ್ಸಳನ ಒಂದನೇ ಬಲ್ಲಾಳನ ಒಂದು ಆಸ್ಥಾನದಲ್ಲಿರ್ತಾರೆ. ಆದರೆ ಇವರು ಕಂತಿ ಹಂಪನ ಕಂತಿ ಹಂಪನ ಮತ್ತು ಸಮಸ್ಯೆಗಳು ಅಂತ ಕೃತಿಗಳನ್ನ ರಚನೆ ಮಾಡ್ತಾರೆ. ಆದರೆ ಈ ಕೃತಿಗಳು ಲಭ್ಯವಾಗೋದಿಲ್ಲ. ಸೊ ಲಭ್ಯವಾಗೋದಿಲ್ಲ. ಸೊ ಹಾಗಾಗಿ ಏನು ಮಾಡ್ತಾರೆ, ಅಕ್ಕ ಮಹಾದೇವಿಯವರನ್ನು ಕನ್ನಡದ ಮೊದಲ ಕವಯಿತ್ರಿ ಅಂತ ತಗೊಳ್ತಾರೆ. ಸೊ ಕಂತಿನ ಬಿಡ್ತಾರೆ, ಅಕ್ಕ ಮಹಾದೇವರ ಕನ್ನಡದ ಮೊಟ್ಟ ಮೊದಲ ಕವಯಿತ್ರಿ ಅಂತ ಆಯ್ಕೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಸೊ ಇವರು ಸಹ ವೀರಶೈವದಲ್ಲಿ ಕಂಡು ಬರ್ತಕ್ಕಂಥ ವಚನಗಳು ಮತ್ತು ಯೋಗಾಂಗ ತ್ರಿವಿಧಿ ವೆರಿ ಇಂಪಾರ್ಟೆಂಟು. ಯೋಗಾಂಗ ತ್ರಿವಿಧಿ ಸೊ ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಅಕ್ಕ ಮಹಾದೇವಿಯರ ಕೃತಿಗಳಂತ ಹೇಳಬಹುದಾಗಿರುತ್ತೆ. ಅಂಡ್ ನೆಕ್ಸ್ಟ್ ಬರ್ತಕ್ಕಂಥದ್ದು ನೇಮಿನಾಥ. ಸಾವಿರದ ಇನ್ನೂರರ ಆಸುಪಾಸಿನಲ್ಲಿ ಬರ್ತಕ್ಕಂಥದ್ದು ನೇಮಿನಾಥ. ಇವರು ಜೈನ ವಂಶ ಜೈನ ಮತಕ್ಕೆ ಸೇರಿದವರು. ಲಕ್ಷ್ಮೀಧರ ಅಂತಕ್ಕಂಥ ರಾಷ್ಟ್ರೀಯದಲ್ಲಿರ್ತಾರೆ. ಲೀಲಾವತಿ ಮತ್ತು ನೇಮಿನಾಥ ಪುರಾಣ ವೆರಿ ಇಂಪಾರ್ಟೆಂಟು, ಚಂಪು ಕೃತಿಯಲ್ಲಿ ರಚನೆಯನ್ನು ಮಾಡ್ತಕ್ಕಂಥದ್ದು. ಇನ್ನು ಕವಿ ಕಾಮ ಬಂದು ಶೃಂಗಾರ ರತ್ನಾಕರ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡ್ತಾರೆ. ಇದು ಕಂದ ಪದ್ಯ ಆಗಿರುತ್ತೆ. And next Harihara very important. Harihara ರಗಳೆಯ ಕವಿ ಅಂತಲೇ ಹೇಳ್ತೀವಿ. ಹರಿಹರ ಬಂದು ಸಾವಿರದ ಇನ್ನೂರರ ಆಸುಪಾಸಿನಲ್ಲಿ ಕಂಡು ಬರ್ತಕ್ಕಂಥ ಜಿರ್ ಗಿರಿಜಾ ಕಲ್ಯಾಣ, ಪಂಪಾ ಶತಕ, ರಕ್ಷಾ ಶತಕ, ಶಿವಗಣ ರಗಳೆಗಳು ಅಂತಕ್ಕಂಥ ಕೃತಿಗಳನ್ನು ರಚನೆಯನ್ನು ಮಾಡ್ತಕ್ಕಂಥದ್ದು.
ಸೊ ಇಲ್ಲಿ ಬಂದು ಗಿರಿಜಾ ಕಲ್ಯಾಣ ಬಂದು ಚಂಪು ಕೃತಿಯಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ರಕ್ ಶತಕ ಸಾರಿ ಪಂಪ ಶತಕ, ರಕ್ಷಾ ಶತಕ. ನಾನು ಹೇಳಿದಾಗೆ ಶತಕ ಅಂತಕ್ಕಂಥದ್ದು ಏನು ಬರುತ್ತೋ ಅದೆಲ್ಲ ವೃತ್ತಗಳಲ್ಲಿ ಸಂಬಂಧಪಟ್ಟಂತೆ ಬರ್ತಕ್ಕಂಥದ್ದು. ಇನ್ನು ರಗಳೆಗಳು ರಗಳೆಗೆ ಬರ್ತಕ್ಕಂಥ ಶಿವಗಣ ರಗಳೆ ಬಂದು ರಗಳೆ ಆಗುತ್ತೆ. ಪಂಪ ಶತಕ, ರಕ್ಷಾ ಶತಕ ಬಂದು ವೃತ್ತ ಆಗುತ್ತೆ. ಗಿರಿಜಾ ಕಲ್ಯಾಣ ಬಂದು ಚಂಪು ಕೃತಿ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ರಾಘವಾಂಕ ನಾವು ಕೇಳಿರಬಹುದು. ರಾಘವಾಂಕ ಬಂದು ಷಟ್ಪದಿಯ ಬ್ರಹ್ಮ ಅಂತ ಹೇಳ್ತೀವಿ. ಸೊ ಹರಿಶ್ಚಂದ್ರ ಕಾವ್ಯ ಆಗಿರ್ಬೋದು, ಸಿದ್ದರಾಮ ಚರಿತೆ ಆಗಿರ್ಬೋದು, ಸೋಮನಾಥ ಚರಿತೆ ಆಗಿರ್ಬೋದು, ವೀರೇಶ್ವರ ಚರಿತೆ ಆಗಿರ್ಬೋದು, ಶರಭ ಚರಿತೆ ಆಗಿರ್ಬೋದು, ಮತ್ತು ಹರಿಹರ ಮಹತ್ವ ಅಂತಕ್ಕಂಥದ್ದು ಬರೀತಾರೆ. ಹರಿಶ್ಚಂದ್ರ ಕಾವ್ಯ, ಸಿದ್ದಾರಾಮ ಚರಿತೆ, ನೆಕ್ಸ್ಟು ಸೋಮನಾಥ ಚರಿತೆ, ವೀರೇಶ್ವರ ಚರಿತೆ, ವೀರೇಶ್ವರ ಚರಿತೆ ಬರೀತಾರೆ, ಮತ್ತು ಶರಭ ಚರಿತೆ, ಶರಭ ಚರಿತೆ. ಸೊ ಇವೆಲ್ಲ ರಚನೆ ಮಾಡ್ತಕ್ಕಂಥದ್ದು ಯಾವುದ್ರಲ್ಲಿ ಅಂತ ಹೇಳಿದ್ರೆ ವಾರ್ಧಕ ಷಟ್ಪದಿಯಲ್ಲಿ ಮಾಡ್ತಕ್ಕಂಥದ್ದು. ಆದರೆ ವೀರೇಶ್ವರ ಚರಿತೆ ಏನಿದೆಯೋ ವೀರೇಶ್ವರ ಚರಿತ್ರೆ ಇದು ಬಂದು ಉದ್ದಂಡ ಷಟ್ಪದಿ, ಉದ್ದಂಡ ಷಟ್ಪದಿ, ಉದ್ದಂಡ ಷಟ್ಪದಿಯಲ್ಲಿ ವೀರೇಶ್ವರ ಚರಿತೆಯನ್ನು ರಚನೆ ಮಾಡ್ತಾರೆ. ಇನ್ನು ಮಿಕ್ಕಿದಾಗಂಥದ್ದೆಲ್ಲ ವಾರ್ಧಕ ಷಟ್ಪದಿಯಲ್ಲಿ ಅವರು ರಚನೆಯನ್ನು ಮಾಡ್ತಕ್ಕಂಥದ್ದು. ನಾನು ನೆಕ್ಸ್ಟು ಪುಲಿಗೆರೆ ಸೋಮನಾಥ ಬರ್ತಕ್ಕಂಥದ್ದು. ಸೊ ಪುಲಿಗೆರೆ ಸೋಮನಾಥ ಬಂದು ಇವರು ವೀರಶೈವರು ಆಗಿರ್ತಾರೆ. ಸೋಮೇಶ್ವರ ಶತಕ ಆಗಿರ್ಬೋದು, ಆ್ಯಂಡ್ ಪಂಪರತ್ನ, ಸದ್ಗುರು ರಗಳೆ, ಶರಣಬಸವ ರಗಳೆ, ಜಗನ್ನಾಥ ವಿಜಯ ಇವೆಲ್ಲ ಬರ್ತಕ್ಕಂಥದ್ದು ಪುಲಿಗೆರೆ ಸೋಮನಾಥ ರಚನೆ ಮಾಡಿರ್ತಕ್ಕಂಥದ್ದು. ಸೊ ಇಲ್ಲಿ ನಾನು ಮೇಯ್ನಾಗಿ ನೋಡ್ತಾ ಹೋದಾಗ ಸೋಮೇಶ್ವರ ಶತಕ ಏನಿದೆ, ಸೊ ಇದು ಬಂದು ವೃತ್ತಕ್ಕೆ ಸಂಬಂಧ, ವೃತ್ತದಲ್ಲಿ ರಚನೆ ಮಾಡಿರ್ತಕ್ಕಂಥದ್ದು. ಇನ್ನು ಬಂದು ಪಂಪರತ್ನ ಬಂದು ಅದು ಸಹ ವೃತ್ತಕ್ಕೆ ಬರ್ತಕ್ಕಂಥದ್ದು. ಪಂಪರತ್ನ ಬಂದು ವೃತ್ತ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಶ ಸದ್ಗುರು ರಗಳೆ ಏನಿದೆ, ಸದ್ಗುರು ರಗಳೆ ಬಂದಿದ್ದು ರಗಳೆ ರಚನೆ ಮಾಡ್ತಕ್ಕಂಥದ್ದು. ಇನ್ನು ಶರಭ ಶರಣ ಬಸವ ರಗಳೆ ಬಂದು ಅದು ರಗಳೆಯಲ್ಲಿ ಬರ್ತಕ್ಕಂಥದ್ದು. ಇನ್ನು ಜಗನ್ನಾಥ ವಿಜಯ ಅಂತಕ್ಕಂಥದ್ದು ಏನಿದೆಯೋ ಸೊ ಇದು ಬಂದು ವಚನ ಪ್ರಕಾರಕ್ಕೆ ಬರ್ತಕ್ಕಂಥದ್ದಾಗಿರುತ್ತೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಜನ್ನ. ಸೊ ಜನ್ನ ಸಾವಿರದ ಇನ್ನೂರ ಇಪ್ಪತ್ತ ಐದರ ಆಸುಪಾಸಿನಲ್ಲಿ ಬರ್ತಕ್ಕಂಥ ಇವರು ಜೈನ ಧರ್ಮಕ್ಕೆ ಸೇರಿರ್ತಕ್ಕಂಥರಾಗಿರ್ತಾರೆ. ಇವರ ಒಂದು ಇವರು ಯಾರೋ ಒಂದು ಆಸ್ಥಾನದಲ್ಲಿದ್ದರು ಅಂತ ಹೇಳಿದ್ರೆ ಜನ್ನ ಬಂದು ವೀರ ಬಲ್ಲಾಳ, ವೆರಿ ಇಂಪಾರ್ಟೆಂಟ್. ಇದು ಬಂದು ವೀರ ಬಲ್ಲಾಳನ ಒಂದು ಆಶ್ರಯದ ಆಶ್ರಯದಲ್ಲಿ ಇರ್ತಕ್ಕಂಥದ್ದು. ಅನಂತನಾಥ ಪುರಾಣ ಮತ್ತು ಯಶೋಧರ ಚರಿತೆ ವೆರಿ ಇಂಪಾರ್ಟೆಂಟು. ಯಶೋಧರ ಚರಿತೆ ಸೊ ಯಾರು ಬರ್ತಿದ್ದಂತ ತುಂಬ ಸಲ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ. ಯಶೋಧರ ಚರಿತೆ ಮತ್ತು ಅನಂತನಾಥ ಪುರಾಣ ಎರಡೂ ಸಹ ತುಂಬ ಇಂಪಾರ್ಟೆಂಟು. ಈ ಒಂದು ಯಶೋಧರ ಚರಿತೆ ಬಂದು ಕಂದ ಪದ್ಯ ಆಗಿರುತ್ತೆ. ಅನಂತನಾಥ ಪುರಾಣ ಬಂದು ಚಂಪು ಕೃತಿಯಾಗಿರುತ್ತೆ. ಓಕೆ, ಅನಂತನಾಥ ಪುರಾಣ ಚಂಪು ಕೃತಿ, ಯಶೋಧರ ಚರಿತೆ ಬಂದು ಕಂದ ಪದ್ಯ. ಇನ್ನು ನೆಕ್ಸ್ಟ್ ಮೇನು ಅಂಡಯ್ಯ ಸಾವಿರದ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಬರ್ತಕ್ಕಂಥದ್ದು ಕಬ್ಬಿಗರ ಕಾವ್ಯ ಅಂತಕ್ಕಂಥ ಒಂದು ಚಂಪು ಕೃತಿಯನ್ನು ರಚನೆಯನ್ನು ಮಾಡ್ತಾರೆ. ತುಂಬ ಇಂಪಾರ್ಟೆಂಟ್ ಇದು ಸಹ. ಆಂಡಯ್ಯ ತುಂಬ ಸಲ ಕೇಳಿದರೆ ಆಂಡಯ್ಯನ ಕಬ್ಬಿಗರ ಕಾವ್ಯ ಆಪ್.
ನೆಕ್ಸ್ಟ್ ಬಂದು ಕೇಶಿರಾಜ. ಸೊ ಕೇಶಿರಾಜ ಏನು ಬರ್ತಾನೆ? ಕೇಶಿರಾಜ ನೋಡ್ತಾ ಹೋದಾಗ ಶಬ್ದಮಣಿ ದರ್ಪಣ ಅಂತ ಹೇಳ್ಬಿಡ್ತೀವಿ. ಮೊಟ್ಟ ಕೇಶಿರಾಜನ ಶಬ್ದಮಣಿ ದರ್ಪಣ ತುಂಬ ಸಲ ಈ ಒಂದು ಕ್ವಶನ್ನ ನಾವು ನೋಡ್ತಾ ಹೋಗ್ತೀವಿ. ಕೇಶಿರಾಜನ ಕೃತಿ ಯಾವುದು ಅಂತ ಹೇಳಿದ್ರೆ ಶಬ್ದಮಣಿ ದರ್ಪಣ ಅಂತಕ್ಕಂಥದ್ದು. ಸೊ ಇದು ಒಂದು ಕಂದ ಪದ್ಯದಲ್ಲಿ ರಚನೆಯನ್ನು ಮಾಡಿರ್ತಕ್ಕಂಥದ್ದು, very important. And next Chaudarasa ಬರ್ತಾನೆ. ಸೊ ಚೌಡರಸ ಬರ್ತಕ್ಕಂಥದ್ದು ಅಭಿನವ ದಶಕುಮಾರ ಚರಿತ್ರೆ, ಮತ್ತು ಇನ್ನೊಂದು ಬರುತ್ತೆ ನಳ ಚರಿತ್ರೆ ಅಂತಕ್ಕಂಥದ್ದು, ನಳ ಚರಿತ್ರೆ. ಸೊ ನಳ ಚರಿತ್ರೆ ನೀವು ಕೇಳಿರ್ಬೋದು, ಕನಕದಾಸರ ಒಂದು ಕೃತಿಲೂ ಬರುತ್ತೆ ಆ್ಯಂಡ್ ಚೌಡರಸ ಅವರ ಒಂದು ಕೃತಿಲೂ ಸಹ ಬರುತ್ತೆ ನಳ ಚರಿತ್ರೆ ಮತ್ತು ಅಭಿನವ ದಶಕುಮಾರ ಚರಿತ್ರೆ. ಇದು ಬಂದು ಚಂಪು ಕೃತಿಗಳಾಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ಕುಮಾರವ್ಯಾಸ, ವೆರಿ ಇಂಪಾರ್ಟೆಂಟ್, ನಮ್ಗೆ ಗೊತ್ತಿರ್ತಕ್ಕಂಥದ್ದೇ ಅಲ್ವಾ. ಸೊ ಕುಮಾರವ್ಯಾಸ ಬಂದು ಕರ್ನಾಟಕ ಭಾರತ ಕಥಾಮಂಜರಿ ಅಂತಕ್ಕಂಥ ಒಂದು ಕೃ ಕೃತಿಯನ್ನು ಭಾಮಿನಿ ಷಟ್ಪದಿಯಲ್ಲಿ ರಗಳೆಯನ್ನು ಮಾ ಸಾರಿ ಭಾಮಿನಿ ಷಟ್ಪದಿಯಲ್ಲಿ ರಚನೆಯನ್ನು ಮಾಡ್ತಕ್ಕಂಥದ್ದು ಕುಮಾರವ್ಯಾಸ ಆಗಿರ್ತಕ್ಕಂಥದ್ದು. ವೆರಿ ವೆರಿ ಇಂಪಾರ್ಟೆಂಟು, ತುಂಬ ಸಲ ಅಂದರೆ ತುಂಬ ಸಲ ಈ ಒಂದು ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಇದರಲ್ಲಿ ಬರ್ತಕ್ಕಂಥದ್ದು ಭಾಸ್ಕರ. ಸೊ ಭಾಸ್ಕರ ಅಂತ ಹೇಳಿದಾಗ ಸಾವಿರದ ನಾನ್ನೂರ ಇಪ್ಪತ್ತೈದು ಜೇವಂದರಿ ಚರಿತೆ ಭಾಮಿನಿ ಷಟ್ಪದಿಯಲ್ಲಿ ರಚನೆ ಮಾಡ್ತಕ್ಕಂಥದ್ದು. ಲಕ್ಷ್ಮಣ ದಂಡೇಶ ಬಂದು ಜೀವತತ್ವ ಚಿಂತಾಮಣಿ ಅಂತಕ್ಕಂಥ ಒಂದು ಕೃತಿಯನ್ನು ರಚನೆ ಮಾಡ್ತಾರೆ ವಾರ್ಧಕ ಷಟ್ಪದಿಯಲ್ಲಿ. ವೆರಿ ಇಂಪಾರ್ಟೆಂಟ್, ಇದು ಸಹ ಜೀವತತ್ವ ಚಿಂತಾಮಣಿ ಲಕ್ಷ್ಮಣ ದಂಡೇಶರವರ ಒಂದು ಕೃತಿ. ಇವರು ಪ್ರೌಢದೇವರಾಯನ ಆಸ್ಥಾನದಲ್ಲಿ ಇರ್ತಾರೆ. ನೆಕ್ಸ್ಟ್ ಕುಮಾರ ವಾಲ್ಮಿ ವಾಲ್ಮೀಕಿ. ಸೊ ಸಾವಿರದ ನಾನ್ನೂರ ಐವತ್ತರಲ್ಲಿ ಕಂಡು ಬರ್ತಕ್ಕಂಥದ್ದು ತೊರವೆ ರಾಮಾಯಣ ಮತ್ತು ಐರಾವಣನ ಕಾಳಗ. ಸೊ ಇದು ಮೈರಾವಣ ಕಾಳಗ ಅಂತಲೂ ಕೆಲವೊಂದು ಟೈಮ್ ಬರುತ್ತೆ, ಐರಾವಣನ ಕಾಳಗ ಅಂತಲೂ ಹೇಳ್ತಾರೆ. ಸೊ ಭಾಮಿನಿ ಷಟ್ಪದಿಯಲ್ಲಿ ರಚನೆ ಮಾಡ್ತಕ್ಕಂಥ ತೊರವೆ ರಾಮಾಯಣ ಮತ್ತು ಐರಾವಣನ ಕಾಳಗ. ಇವರಿಗಿರ್ತಕ್ಕಂಥ ಪ್ರಮುಖ ಬಿರುದು ಅಂತ ಹೇಳಿದ್ರೆ ಕವಿರಾಜ ಹಂಸ ಅಂತ ಹೇಳ್ತಾರೆ. ಕುಮಾರ ವಾಲ್ಮೀಕಿಗೆ ಕವಿರಾಜ ಹಂಸ ಅಂತಕ್ಕಂಥ ಒಂದು ಬಿರುದು ಸಹ ಇದೆ. ಇನ್ನು ನಿಜಗುಣ ಬಂದು ಸಾವಿರದ ಐನೂರರಲ್ಲಿ ಕಂಡು ಬರ್ತಕ್ಕಂಥದ್ದು, ವೀರಶೈವ ಒಂದು ಮತದಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಇವರ ಒಂದು ಕೃತಿಗಳಂತ ಹೇಳಿದ್ರೆ ಅನುಭವ ಸಾರ, ಅರವತ್ತ್ಮೂರು ಬೋಧೆ, ವಿವೇಕ ಚಿಂತಾಮಣಿ, ಕೈವಲ್ಯ ಪದ್ಧತಿ ಅಂತಕ್ಕಂಥದ್ದು ಇವರ ಒಂದು ಪ್ರಮುಖ ಕೃತಿಗಳು. ಸೊ ಇವರು ಸಹ ಮೇಯ್ನಾಗಿ ತ್ರಿಪದಿಯನ್ನು ರಚನೆ ಮಾಡ್ತಕ್ಕಂಥದ್ದಾಗಿರುತ್ತೆ. ಇನ್ನು ನೆಕ್ಸ್ಟು ಶಿವಯೋಗಿ ಬಂದು ನಂಜರಾಜನ ಒಂದು ಆಶ್ರಯದಲ್ಲಿರ್ತಕ್ಕಂಥದ್ದು ಕುಮಾರರಾಮನ ಸಾಂಗತ್ಯ, ಕುಮಾರರಾಮನ ಸಾಂಗತ್ಯ ಅಂತಕ್ಕ ಒಂದು ಕೃತಿನ ರಚನೆ ಮಾಡ್ತಾರೆ. ಸೊ ಅದು ಮೇಯ್ನಾಗಿ ಅದರ ಹೆಸರೇ ಹೇಳುವಂತೆ ಅದು ಒಂದು ಸಾಂಗತ್ಯ ಕೃತಿನೂ ಸಹ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ನಂಜುಂಡ ಬಂದು ಸಾವಿರದ ಐನೂರ ಇಪ್ಪತ್ತೈದರಲ್ಲಿ ಕೀರ್ತನೆಗಳನ್ನು ರಚನೆಯನ್ನು ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ವ್ಯಾಸರಾಯ ಬಂದು ಸಾವಿರದ ಐನೂರ ಐವತ್ತರಲ್ಲಿ ಕೀರ್ತನೆಗಳನ್ನು ರಚನೆ ಮಾಡ್ತಾರೆ. ಸೊ ಪುರಂದರದಾಸರು ಕೀರ್ತನೆಗಳನ್ನು ರಚನೆ ಮಾಡ್ತಾರೆ. ನೆಕ್ಸ್ಟ್ ಕನಕದಾಸರು ಸಾವಿರದ ಐನೂರಲ್ಲಿ ಬರ್ತಾರೆ, ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಸೊ ಇಲ್ಲಿ ಮೇಯ್ನಾಗಿ ಕುರುಬ ಜನಾಂಗಕ್ಕೆ ಸೇರಿರ್ತಕ್ಕಂಥವ್ರು. ಆ್ಯಂಡ್ ನೆಕ್ಸ್ಟ್ ಮೋಹನ ತರಂಗಿಣಿ, ರಾಮಾಧ್ಯಯನ ಚರಿತ್ರೆ, ನಳ ಚರಿತ್ರೆ. ಸೊ ಇಲ್ಲಿ ಮೇಯ್ನು ಒಂದು ಕ್ವಶನ್ ಕೇಳಿದ್ರೆ ಏನಂತ ಹೇಳಿದ್ರೆ ಕೀರ್ತನೆಗಳನ್ನು ಬಿಟ್ಟು ಇತರ ಕೃತಿಗಳನ್ನು ರಚನೆ ಮಾಡಿರ್ತಕ್ಕಂಥ ದಾಸ ಸಾಹಿತ್ಯಗಳಲ್ಲಿ ಯಾರು ಯಾರು ಅಂತ ಕೇಳಿದರು. ಸೊ ದಾಸರುಗಳು ಏನು ಬರ್ತಾರೋ ಸೊ ಅದರಲ್ಲಿ ಕೃತಿಗಳನ್ನು ರಚನೆ ಮಾಡಿದವರು ಯಾರು ಅಂತ ಕೇಳಿದ್ರು. ವ್ಯಾಸರಾಯರಾಗಲಿ ಪುರಂದರದಾಸರಾಗಲಿ ಯಾವುದೇ ಒಂದು ಕೃತಿಗಳನ್ನು ರಚನೆ ಮಾಡಿಲ್ಲ, ಅವರು ಜಸ್ಟ್ ಕೀರ್ತನೆಗಳನ್ನು ರಚನೆ ಮಾಡಿರ್ತಕ್ಕಂಥದ್ದು. ಬಟ್ ಕನಕದಾಸರೊಬ್ಬರೇ ಈ ಒಂದು ಕೃತಿಗಳನ್ನು ರಚನೆ ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಮೋಹನ ತರಂಗಿಣಿ, ರಾಮಧ್ಯಾನ ಚರಿತೆ, ನಳಚರಿತೆ. ಮುಖ್ಯವಾಗಿ ಬರ್ತಕ್ಕಂಥದ್ದು ಲಕ್ಷ್ಮೀಶ. ಸೊ ಲಕ್ಷ್ಮೀಶ ಸಾವಿರದ ಐನೂರ ಐವತ್ತರ ಆಸ್ಪಾಸಿಂದ ಬರ್ತಕ್ಕಂಥ ಇವರು ಬ್ರಾಹ್ಮಣ ಜೊತೆ ಜಾ ಅಥವಾ ಬ್ರಾಹ್ಮಣ ಒಂದು ಮತಕ್ಕೆ ಸೇರಿರ್ತಕ್ಕಂಥ ಜಾತಿಗೆ ಸೇರಿರ್ತಕ್ಕಂಥದ್ದು ಅಂತ ಹೇಳ್ಬಹುದು. ಸೊ ಇವರ ಮೇಯ್ನ್ ಪ್ರಮುಖ ಕೃತಿ ಅಂತ ಹೇಳಿದ್ರೆ ಜೈಮಿನಿ ಭಾರತ. ಸೊ ಇದು ವಾರ್ಧಕ ಷಟ್ಪದಿಯಲ್ಲಿ ರಚನೆ ಆಗಿರ್ತಕ್ಕಂಥದ್ದು, ತುಂಬ ಸಾರ ಕೇಳಿರ್ತಕ್ಕಂಥದ್ದು. ಲಕ್ಷ್ಮೀಶನ ಬರೆದಿರ್ತಕ್ಕಂಥ ಜೈಮಿನಿ ಭಾರತ ಬಂದು ವಾರ್ಧಕ ಷಟ್ಪದಿಯಲ್ಲಿ ರಚನೆಯಾಗಿದೆ. ಇನ್ನು ಇದಕ್ಕಿಂತ ತುಂಬ ಇಂಪಾರ್ಟೆಂಟು ರತ್ನಾಕರ ವರ್ಣಿಯವರದು ಭರತೇಶ ವೈಭವ ಮತ್ತು ತ್ರಿಲೋಕ ಶತಕ ಅಂತಕ್ಕಂಥ. ಸೊ ಭರತೇಶ ವೈಭವ ಒಂದು ಸಾಂಗತ್ಯ ಕೃತಿ, ತ್ರಿಲೋಕ ಶತಕ ಬಂದು ಕಂದ ಪದ್ಯ ಆಗಿರುತ್ತೆ. ಇನ್ನು ಅದರ ಜೊತೆಗೆ ವಿರೂಪಾಕ್ಷ ಪಂಡಿತ ಬಂದು ಚೆನ್ನಬಸವ ಪುರಾಣ ಅಂತಕ್ಕಂಥ ಒಂದು ಕೃತಿಯನ್ನು ವಾರ್ಧಕ ಷಟ್ಪದಿಯಲ್ಲಿ ರಚನೆಯನ್ನು ಮಾಡ್ತಕ್ಕಂಥದ್ದು. ಆ್ಯಂಡ್ ಚಿಕ್ಕ ದೇವರಾಜ ಅಂತಕ್ಕಂಥವ್ರು ಏನು ಮಾಡ್ತಾರೆ, ಚಿಕ್ಕರಾಜ ಬಿನ್ನಪ್ಪ. ಸೊ ಇದು ಚಿಕ್ಕದೇವರಾಜ ಒಡೆಯರ್ ಅಂತಲೇ ಹೇಳ್ಬಹುದು. ಚಿಕ್ಕರಾಜ ಬಿನ್ನಪ್ಪ, ಗೀತ ಗೋಪಾಲ, ಭಾಗವತ, ಭಾರತ, ಶೇಷದ ಮರ ಅಂತಕ್ಕಂಥ ಕೃತಿಗಳನ್ನು ರಚನೆ ಮಾಡ್ತಕ್ಕಂಥದ್ದು ಚಿಕ್ಕ ದೇವರಾಜ ಬಿನ್ನಪ್ಪ, ಗೀತ ಗೋಪಾಲ, ಭಾಗವತ, ಶೇಷದ ಮರ ಮತ್ತು ಭಾರತ ಅಂತಕ್ಕಂಥ ಕೃತಿಗಳನ್ನು ರಚನೆ ಮಾಡ್ತಾರೆ. ಸೊ ಇಲ್ಲಿ ಭಾರತ ಅಂತಕ್ಕಂಥದ್ದು ಟೀಕೆಯಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದಾಗ ಭಾಗವತ ಏನಿದೆ ಇದು ಸಹ ಗದ್ಯ ಟೀಕೆನೇ ಆಗಿರ್ತಕ್ಕಂಥದ್ದು. ಭಾಗವತ ಮತ್ತು ಗದ್ಯ ಟೀಕೆ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಚಿಕ್ಕರಾಜ ಬಿನ್ನಪ್ಪ ಏನಿದೆ ಇದು ಬಂದು ಗದ್ಯ ಕೃತಿಯಾಗಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬಂದು ಗೀತಾ ಗೋಪಾಲ ಇದಿದೆಯಲ್ಲ, ಸೊ ಇದು ಬಂದು ಹಾಡು. ಓಕೆ, ಸೊ ಚಿಕ್ಕರಾಜ ಬಿನ್ನಪ್ಪ ಬಂದು ಗದ್ಯ ಕೃತಿ, ಗೀತಾ ಗೋಪಾಲ ಬಂದು ಹಾಡು ಕ ಸೇರ್ತಕ್ಕಂಥದ್ದು, ಇನ್ನು ಭಾಗವತ ಬಂದು ಗದ್ಯ ಟೀಕೆ, ಭಾರತ ಬಂದು ಅದೊಂದು ಟೀಕೆ ಆಗಿರುತ್ತೆ. ಆ್ಯಂಡ್ ಶೇಷದ ಮರ ಅದು ಬಂದು ಗದ್ಯ ಟೀಕೆನೇ ಆಗಿರ್ತಕ್ಕಂಥದ್ದು. ಸೊ ಇಲ್ಲಿ ಕೇಳ್ಬೋದು ಟೀಕೆಯನ್ನು ಸಂ ಸಂಬಂಧಪಟ್ಟಂತೆ ಟೀಕೆಯನ್ನು ರಚನೆ ಮಾಡಿರ್ತಕ್ಕಂಥದ್ದು ಅಂತ ಕೇಳಬಹುದು. ಸೊ ನೋಡ್ಕೊಳ್ತಾ ಹೋಗಿ. ನೆಕ್ಸ್ಟು ತಿರುಮಲಾರ್ಯ. ಸೊ ಪ್ರಮುಖವಾಗಿ ಚಿಕ್ಕ ದೇವರಾಜರ ಒಂದು ಆಸ್ಥಾನದಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಇವರ ಪ್ರಮುಖ ಕೃತಿಗಳಂತ ಹೇಳಿದರೆ ಚಿಕ್ಕ ದೇವರಾಜಯ ವಿಜಯ, ಇದು ಬಂದು ಚಂಪು ಕೃತಿಯಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಚಿಕ್ಕ ದೇವರಾಜ ವಂಶಾವಳಿ ಅಂತಕ್ಕಂಥ ಒಂದು ಗದ್ಯ ಕೃತಿಯನ್ನು ರಚನೆ ಮಾಡ್ತಾರೆ. ಚಿಕ್ಕ ದೇವರಾಯ ವಿಜಯ ಬಂದು ಚಂಪು ಕೃತಿ, ಚಿಕ್ಕ ದೇವರಾಯ ವಂಶಾವಳಿ ಬಂದು ಗದ್ಯ ಗ್ರಂಥ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂದು ಚಿಕ್ಕ ದೇವರಾಯ ಶತಕ ಅಂತಕ್ಕಂಥದ್ದು ಬಂದು ಇದು ವೃತ್ತ ಆಗಿರ್ತಕ್ಕಂಥ, ನಾನು ಆಲ್ರೆಡಿ ಹೇಳ್ದಾಗೆ ಶತಕ ಬಂದದ್ದು ವೃತ್ತ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ಇನ್ನೊಂದು ಅಪ್ರತಿಮ ವೀರಚರಿತೆಯಿಂದ ಇದು ಬಂದು ಗದ್ಯ ಆಗಿರ್ತಕ್ಕಂಥದ್ದು. ಅಪ್ರತಿಮ ವೀರಚರಿತ್ರೆ ಅಂತಕ್ಕಂಥದ್ದು ಗದ್ಯ ಕೃತಿ ಆಗಿರ್ತಕ್ಕಂಥದ್ದು.
ಓಕೆ, ಸೊ ಇಷ್ಟು ಬಂದು ತಿರುಮಲಾರ್ಯರ ಒಂದು ಕೃತಿಗಳಾಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ರಂಗನಾಥ. ಸೊ ರಂಗನಾಥ ಬಂದು ಇವರು ಸಹ ಚಿಕ್ಕದೇವರಾಜನ ಆಸ್ಥಾನದಲ್ಲಿ ಬರ್ತಾರೆ. ಅನುಭವ ಅನುಭವನಾಮೃತ ಅಂತಕ್ಕಂಥ ಒಂದು ಕೃತಿಯನ್ನು ಭಾಮಿನಿ ಷಟ್ಪದಿಯಲ್ಲಿ ರಚನೆ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಸಿಂಗಾರರೆ, ವೆರಿ ಇಂಪಾರ್ಟೆಂಟ್, ಮಿತ್ರವಿಂದ ಗೋವಿಂದ ಒಂದು ನಾಟಕ, ಕನ್ನಡದ ಮೊಟ್ಟ ಮೊದಲ ನಾಟಕ ಅಂತ ಹೇಳ್ಬೋದು. ಕನ್ನಡದ ಮೊಟ್ಟ ಮೊದಲ ಫಸ್ಟ್ ನಾಟಕ ಅಂತ ಹೇಳಿದ್ರೆ ಮಿತ್ರವಿಂದ ಗೋವಿಂದ ಸಿಂಗಾರಾರ್ಯನು ರಚನೆ ಮಾಡಿರ್ತಕ್ಕಂಥ ಒಂದು ಕೃತಿ. ಆ್ಯಂಡ್ ನೆಕ್ಸ್ಟ್ ಸಂಚಿ ಹೊನ್ನಮ್ಮನ ಹದಿಬದೆಯ ಧರ್ಮ, ಇದೊಂದು ಸಾಂಗತ್ಯ ಕೃತಿ. ಇದು ಸಹ ತುಂಬ ಸಲ ಕೇಳಿದರೆ ಹದಿಬದೆಯ ಧರ್ಮ ಇಂತಹ ಕೃತಿ ಅಂದರೆ ಸಾಂಗತ್ಯ ಕೃತಿ, ಇದರ ರಚನಾಕಾರರು ಸಂಚಿ ಹೊನ್ನಮ್ಮ ಆಗಿರ್ತಾರೆ. ನೆಕ್ಸ್ಟ್ ಸರ್ವಜ್ಞ ಅಂತ ಹೇಳಿದಾಗ ವಚನಗಳು ಆಲ್ಮೋಸ್ಟ್ ಬರ್ತಕ್ಕಂಥದ್ದು ತ್ರಿಪದಿಗಳು ಇದರಲ್ಲಿ ಕಂಡು ಬರ್ತವೆ. ಸೊ ವಚನಗಳನ್ನು ರಚನೆ ಮಾಡ್ತಾರೆ, ಅದು ಬಂದು ತ್ರಿಪದಿ. ತ್ರಿಪದಿ ಮೀನ್ಸ್ ಮೂರು ಸಾಲುಗಳ ಪದ್ಯಗಳು. ಇನ್ನು ನೆಕ್ಸ್ಟ್ ಬಂದು ಹೆಳವನಕಟ್ಟೆ ಗಿರಿಯಮ್ಮ, ಇವರು ಬಂದು ಕೆಳದಿಯ ನೃಪ ವಿಜಯ ಕೆಳದಿಯ ನೃಪ ವಿಜಯನ ಆಸ್ಥಾನದಲ್ಲಿ ಕಂಡು ಬರ್ತಕ್ಕಂಥದ್ದು. ಪ್ರಮುಖ ಕೃತಿ ಅಂದರೆ ಚಂದ್ರಹಾಸಕತೆ, ಸೀತಾ ಕಲ್ಯಾಣ, ಬ್ರಹ್ಮ ಕೊರವಂಜಿ, ವೆರಿ ಇಂಪಾರ್ಟೆಂಟು ಚಂದ್ರಹಾಸಕತೆ. ಆ್ಯಂಡ್ ನೆಕ್ಸ್ಟ್ ಬಂದು ಸೀತಾ ಕಲ್ಯಾಣ, ಬ್ರಹ್ಮ ಕೊರವಂಜಿ ಇಷ್ಟು ಬರ್ತಕ್ಕಂಥದ್ದು. ಚಂದ್ರಹಾಸಕತೆ ಬಂದು ಸಾಂಗತ್ಯ ಕೃತಿಯಾಗಿರುತ್ತೆ ಇದೊಂದು. ಇನ್ನು ಸೀತಾ ಕಲ್ಯಾಣ, ಬ್ರಹ್ಮ ಕೊರವಂಜಿ ಇವೆಲ್ಲ. ನೆಕ್ಸ್ಟ್ ಬರ್ತಕ್ಕಂಥದ್ದು ಕೆಂಪು ನಾರಾಯಣ. ಸೊ ಕೆಂಪು ನಾರಾಯಣವರು ಎರಡನೇ ಕೃಷ್ಣ ಅಥವಾ ರಾಜವಂಶಿ ಅಂತ ಹೇಳ್ಬೋದು, ಅಥವಾ ಎರಡನೇ ಕೃಷ್ಣನ ಒಂದು ಆಸ್ಥಾನದಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಇವರ ಒಂದು ಪ್ರಮುಖ ಕೃತಿ ಅಂತ ಹೇಳಿದ್ರೆ ಮುದ್ರಾ ಮಂಜೂಷ, ಇದೊಂದು ಗದ್ಯ ಕೃತಿ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಅಳಿಯ ಲಿಂಗರಾಜ ಅಂತ ಹೇಳಿದ್ರೆ ಇವರು ಬಂದು ಸಾವಿರದ ಎಂಟುನೂರ ಐವತ್ತರಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಇವರು ಬಂದು ಅಂಗದ ಸಂಧಾನ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡ್ತಾರೆ. ಅಂಗದ ಸಂಧಾನ ಇದು ಬಂದು ಸಾಂಗತ್ಯ ಕೃತಿಯಾಗಿರುತ್ತೆ. ನೆಕ್ಸ್ಟ್ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಅಥವಾ ಮುದ್ದ ಮುದ್ದಣ ಅಂತ ಹೇಳ್ತೀವಿ, ಮುಂಗೋಳಿ, ನವೋದಯದ ಮುಂಗೋಳಿ ಅಂತ ಸಹ ಹೇಳ್ತಾ ಹೋಗ್ತೀವಿ, ಮುದ್ದಣ ಅಂತ ಹೇಳ್ತೀವಿ. ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಸಾವಿರದ ಒಂಬೈನೂರಲ್ಲಿ ಕಂಡು ಬರ್ತಾರೆ. ಸೊ ಇವರು ರಾಮ ಪಟ್ಟಾಭಿಷೇಕ ಮತ್ತು ಅದ್ಭುತ ರಾಮಾಯಣ, ಅದ್ಭುತ ರಾಮಾಯಣ ಬರೀತಾರೆ. ಆ್ಯಂಡ್ ನೆಕ್ಸ್ಟ್ ಬಂದೇನು ರಾಮಾಶ್ವಮೇಧ, ರಾಮಾಶ್ವಮೇಧ ಅಂತಕ್ಕಂಥ ಕೃತಿಗಳನ್ನು ರಚನೆ ಮಾಡ್ತಾರೆ. ಸೊ ಇಲ್ಲಿ ರಾಮ ಪಟ್ಟಾಭಿಷೇಕ ಏನಿದೆ ಇದು ಬಂದು ವಾರ್ಧಕ ಷಟ್ಪದಿಯಲ್ಲಿ ಇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಅದ್ಭುತ ರಾಮಾಯಣ ಬಂದು ಇದು ಗದ್ಯ ಕೃತಿಯಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ರಾಮಾಶ್ವಮೇಧ ಇದು ಸಹ ಗದ್ಯ ಕೃತಿನೇ ಆಗಿರ್ತಕ್ಕಂಥದ್ದು. ಸೊ ರಾಮ ಪಟ್ಟಾಭಿಷೇಕ ಬಂದು ವಾರ್ಧಕ ಷಟ್ಪದಿ, ಅದ್ಭುತ ರಾಮಾಯಣ ಮತ್ತು ರಾಮಾಶ್ವಮೇಧ ಬಂದು ಗದ್ಯ ಕೃತಿಗಳು ಆಗಿರ್ತಕ್ಕಂಥದ್ದು.